Hi all, welcome back to our channel K K village vlogs in Kannada. ಇವತ್ತು ಬೇಗ ಐದು ಗಂಟೆಗೆ ಎದ್ದೆ. ಐದು ಗಂಟೆಗೆ ಎದ್ದು ಬಾಗಿಲೆಲ್ಲ ಸಾರಿಸಿ, ಹಟ್ಟಿ ಎಲ್ಲ ಗುಡಿಸಿ, ರಂಗೋಲಿಯನ್ನು ಹಾಕಿ, ಹಾಗೆಯೇ ಇವಾಗ ಟೈಮ್ ಬಂದು ಆರು ನಲವತ್ತೆಂಟು. ಸೊ ಹಾಲೆಲ್ಲ ಕದ್ದಾಯಿತು, ಹಸುಗಳೇ ಹಸುಗಳಿಗೆಲ್ಲ ಬೂಸ ಎಲ್ಲ ಇಟ್ಟಾಯಿತು. ಇವಾಗ ಅಮ್ಮ ನಾನು ಹಸುಗಳನ್ನ ಕಟ್ಟಕ್ಕೆ ಬರೋಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅಮ್ಮ ಹಲಸಿನಕಾಯಿ ಮಾವಿನಕಾಯಿ ಕಳ್ದು ಹಿಡಿಯೋಣ ಅಂತ ಗದ್ದೆ ಹತ್ರ ಹೋಗ್ತಿದ್ದಾರೆ. ಸೊ ನಾನು ಅಲ್ಲಿಗೆ ಹೋಗ್ತೀನಿ, ನಾವು ಹೋಗೋಣ, ಅಲ್ಲಿ ಸಿಗ್ತೀನಿ ಬನ್ನಿ. ಸೊ ಹೊಲದ ಹತ್ರ ಕಟ್ಟಾಕುವಂಥ ಹಸುಗಳನ್ನ ಹೊಡ್ಕೊಂಡು ಬಂದ್ವಿ. ಟೈಮ್ ಇನ್ನೂ ಎಂಟು ಗಂಟೆನೂ ಆಗಿಲ್ಲ. ಬಿಸಿಲು ತುಂಬಾ ಬಿಸಿಲು ಬರ್ತಿದೆ. ತುಂಬ ಚೆನ್ನಾಗಿ ಹುಲ್ಲಿದೆ ಇಲ್ಲಿ, ಆದರೆ ಯಾಕೋ ಮೇಯ್ತಿಲ್ಲ ಇವು. ಏನೋ ಕಹಿ ಬಂದಿರಬೇಕು. ಕೆಲವು ಸರಿ ಹುಲ್ಲು ತುಂಬ ಬಲ್ತ್ರೆ ಕಹಿ ಬರುತ್ತೆ. ಸೊ ಹಾಗಾಗಿ ಕಹಿ ಬಂದಿರಬೇಕೇನೋ, ನೀಟಾಗಿ ಸೊ ಸ್ವಲ್ಪ ಮೇಲ್ಮೇಲೆ ಕಟ್ಕೊಂಡು ತಿಂತವೆ ಹೊರತು ಪೂರ್ತಿಯಾಗಿ ನೀಟಾಗಿ ಮೇಯೋದಿಲ್ಲ. ಸೊ ಇವಾಗ ಈ ಹಸುಗಳನ್ನ ಕಟ್ಟಾಕಿ ಮನೇಲಿರೋ ಹಸುಗಳನ್ನ ಹೊಡ್ಕೊಂಡು ಬಂದು ಗದ್ದೆ ಹತ್ರ ಕಟ್ಟಾಕಬೇಕು. ಗದ್ದೆ ಹತ್ರ ಹೋಗಿ ಇನ್ನೊಂದು ರೌಂಡ್ ಹಸುಗಳನ್ನ ಕಟ್ಟಾಕಿ ಬಂದಾಯಿತು. ಗದ್ದೆ ಹತ್ರ ಹೋಗಿ ಇನ್ನೊಂದು ರೌಂಡ್ ಹಸುಗಳನ್ನ ಕಟ್ಟಾಕಿ ಬಂದಾಯಿತು. ಒಂದು ರಾಶಿ ಪಾತ್ರೆನ ಅಮ್ಮ ತೊಳೆದಿಟ್ಟಿದ್ದಾರೆ. ಸೊ ನಾನು ಅದನ್ನು ಜೋಡಿಸಿರ್ಲಿಲ್ಲ ನಿನ್ನೆ ಸಂಜೆಯಿಂದ. ಆವಾಗ ಇವಾಗ ಇದನ್ನು ಜೋಡಿಸ್ಕೊಂಡು ಜೊತೆ ಕರ್ಬೂಜ ಹಣ್ಣಿನ ಜ್ಯೂಸ್ ಕುಡಿದು ಸ್ವಲ್ಪ ನಿದ್ದೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡ್ಬೇಕು. ಇಲ್ಲಿ ರಾಶಿ ಪಾತ್ರೆಗಳು ತೊಳೆದಿಟ್ಟಿದ್ದಾರೆ, ಜೋಡಿಸ್ಬೇಕು. ಸೊ ಮೊದಲು ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅನ್ಕೊಂಡಿದ್ದೆ. ಇವಾಗ ಹಸುಗಳನ್ನ ಕಟ್ಟಾಕ್ ಬರಕ್ಕೆ ಹೋಗಿದ್ದೆ. ಬಿಸಿಲು ನೋಡಿ ಯಾವ ಥರ ಇದೆ ಅಂದರೆ, ಒಂದು ಮೊಟ್ಟೆನ ಹಾಕಿದರೆ ಆವಾಗಲೇ ಆಮ್ಲೆಟ್ ಆಗಿ ಹೋಗ್ಬಿಡುತ್ತೇನೋ, ಅಷ್ಟು ಬಿಸಿಲಿದೆ. ಜ್ಯೂಸ್ ಮಾಡಿಕೊಂಡು ಕುಡಿದು ಪಾತ್ರೆ ದಬಾಕಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮ ಹೆಣ್ಮಕ್ಳಿಗೆ ಇದೇ ಪರಿಸ್ಥಿತಿ ಯಾವಾಗ್ಲೂ. ರೆಸ್ಟ್ ಮಾಡೋಣ ಅನ್ಕೊಂತೀವಿ ಅಷ್ಟೇ, ರೆಸ್ಟ್ ಮಾಡೋಕ್ಕಾಗಲ್ಲ. ಸೊ ಸ್ವಲ್ಪ ಮನೆ ಕ್ಲೀನಿಂಗ್ ಇತ್ತು, ಅದನ್ನು ಮಾಡಿಬಿಡೋಣ ಅಂತ ಅಂದ್ಕೊಂಡು ಅದನ್ನು ಸ್ಟಾರ್ಟ್ ಮಾಡಿಕೊಂಡೆ. ಸೊ ಅದು ಸದ್ಯಕ್ಕೆ ಮುಗಿಯಂಗೆ ಕಾಣಿಸ್ತಿಲ್ಲ. ಆಲ್ಮೋಸ್ಟ್ ಅದನ್ನು ನಾನು ಕಂಪ್ಲೀಟ್ ಮಾಡೋ ಅಷ್ಟರೊಳಗಡೆ ಮತ್ತೆ ಹಸುಗಳನ್ನ ಹೊಡ್ಕೊಬರೋ ಟೈಮ್ ಆಗುತ್ತೆ ಅಂತ ಅಂದ್ಕೊತೀನಿ. ಸೊ ಇದೇ ನಮ್ಮ ಜೀವನ, ನಮಗೆ ರೆಸ್ಟೇ ಇಲ್ಲ. ಸೊ ಗೌರ್ಮೆಂಟ್ ಜಾಬು ಅಥವಾ ಬೇರೆ ಮನೆ ಗಂಡಸ್ರುಗಳು ಬೇರೆ ಕೆಲಸ ಅಂತ ಅಂದ್ರೂ ಅವ್ರಿಗೆ ರೆಸ್ಟ್ ಇರುತ್ತೆ. ಅಯ್ಯೋ ಆಯಿತು ಸುಸ್ತಾಯಿತು ಅಂದರೆ ಒಂದಿನ ರೆಸ್ಟ್ ಮಾಡೋಣ ಬಿಡು, ಈ ಕೆಲಸ ನಾಳೆ ಮಾಡಿಕೊಂಡ್ರೆ ಆಯಿತು ಅಂತ ಅಂದ್ಕೊಬೋದು. ಆದರೆ ಹೆಣ್ಮಕ್ಳು ಹಾಗಲ್ಲ, ಅವ್ರು ಪ್ರತಿದಿನ ಅವ್ರು ಮಾಡೋ ಕೆಲಸನ ಮಾಡಲೇಬೇಕು, ಬೇರೆ ವಿಧಿ ಇಲ್ಲ. ಸೊ ಹೆಣ್ಮಕ್ಳ ಜೀವನ ಹೀಗೇನೆ.
ಇವತ್ತು ಮದರ್ಸ್ ಡೇ. ಎಲ್ಲ ತಾಯಂದ್ರಿಗೆ, ಎಲ್ಲ ಹೆಣ್ಮಕ್ಳಿಗೆ ಹ್ಯಾಪಿ ಮದರ್ಸ್ ಡೇ. ಅದನ್ನು ಅನುಭವಿಸೋರ್ಗೆ ಗೊತ್ತು, ಒಂದು ಮಗುನ ತಾಯಿ ಹೆರೋದಕ್ಕೆ ಎಷ್ಟು ಕಷ್ಟ ನೋವು ಅನುಭವಿಸ್ತಾಳೆ ಅಂತ. ಅವಳಿಗೆ ಮರುಜನ್ಮ ಅಂತ ಹೇಳ್ಬೋದು ಆ ದಿನ. ಸೊ ಅಷ್ಟು ಸ್ಟ್ರಗಲ್ ಮಾಡಿ ಮತ್ತೆ ಆ ಮಕ್ಕಳನ್ನ ಸಾಕಿ ದೊಡ್ಡವರನ್ನಾಗಿ ಮಾಡೋದು ಇದು ಸುಮ್ಮನೆ ಹುಡುಗಾಟ ಆಗಲ್ಲ. ಸೊ ಎಲ್ಲ ತಾಯಂದ್ರಿಗೂ ನನ್ನ ಕಡೆಯಿಂದ ಹ್ಯಾಪಿ ಮದರ್ಸ್ ಡೇ. ಸೊ ನಾನು ಇವತ್ತು ವಿಶ್ ಮಾಡ್ತಾ ಇದ್ದೀನಿ ಮದರ್ಸ್ ಡೇ ದಿನ. ವಿಡಿಯೋ ಅಪ್ಲೋಡ್ ಯಾವಾಗಾಗುತ್ತೆ ಅಂತ ಗೊತ್ತಿಲ್ಲ. ಕಾರಣ ಏನಪ್ಪ ಅಂತ ಹೇಳಿದ್ರೆ ಇಲ್ಲಿ ಇಲ್ಲಿ ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇದೆ. ಸೊ ನೆಟ್ವರ್ಕೇ ಸಿಗಲ್ಲ ಇಲ್ಲಿ. ನಾನು ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ವಿಡಿಯೋನ ಅಪ್ಲೋಡಿಗೆ ಇಟ್ಟರೆ ಅದು ಏಯ್ಟ್ ಅವರ್ಸ್ ಎಲ್ಲ ಕೇಳುತ್ತೆ. ಬರೀ ಸಿಕ್ಸ್ಟೀನು ಏಯ್ಟೀನ್ ಮಿನಿಟ್ಸ್ ಇರೋ ವೀಡಿಯೋಸ್ ಎಲ್ಲ ಏಯ್ಟ್ ಅವರ್ಸ್ ಎಲ್ಲ ಕೇಳುತ್ತೆ. ಸೊ ನೋಡೋಣ, ಈ ವಿಡಿಯೋ ಮೇ ಬಿ ನಾಳೆ ಅಪ್ಲೋಡ್ ಆಗ್ಬೋದು. ಇವತ್ತು ಮದರ್ಸ್ ಡೇ. ಸೊ ಮತ್ತೊಮ್ಮೆ ಎಲ್ಲ ತಾಯಂದ್ರಿಗೂ ನನ್ನ ಕಡೆಯಿಂದ ಹ್ಯಾಪಿ ಮದರ್ಸ್ ಡೇ. ಯಾವಾಗಲೂ ಖುಷಿ ಖುಷಿಯಾಗಿರಿ, ಎಲ್ಲ ಹೆಣ್ಮಕ್ಳು ಕೂಡ ಖುಷಿಯಾಗಿ ಇರಬೇಕು. Hi all, welcome back to my channel. ಇವಾಗ ಟೈಮ್ ಬಂದು ನಾಲ್ಕು ಮುಕ್ಕಾಲಾಗಿದೆ. ಸೊ ನನ್ನ ಕೆಲಸ ಎಲ್ಲ ನಾನು ಹೇಳ್ದಂಗೆ ಆಲ್ಮೋಸ್ಟ್ ಹಸುಗಳನ್ನ ಹೊಡ್ಕೊಂಡು ಬರೋ ಟೈಮ್ಗೆ ಕಂಪ್ಲೀಟ್ ಆಗಿದೆ. ಒರೆಸಿಲ್ಲ ನಾನು, ನಾಳೆ ಸೋಮವಾರ ನಮಗೆ ವಾರ ಆಗಿರೋದ್ರಿಂದ ನಾಳೆ ಒರೆಸೋಣ ಅಂತ ಫುಲ್ಲು ನೀಟಾಗಿ ಎಲ್ಲನೇ ಅರೇಂಜ್ ಮಾಡಿ ಕಸ ಎಲ್ಲ ಗುಡಿಸಿ ನೀಟಾಗಿ ಇಟ್ಟಿದ್ದೀನಿ. ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಒರೆಸಿ ಆಮೇಲೆ ಹಾಲು ಕರಿಯಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗಾಗುತ್ತೋ ಗೊತ್ತಿಲ್ಲ. ನೋಡಿ, ಎಲ್ಲ ಫುಲ್ಲು ಮಕ್ಕಳು ಎಲ್ಲ ಹಂಡಾಕ್ಬಿಟ್ಟಿದ್ರು, ಎಲ್ಲ ತೆಗೆದು ಈ ಜಾಗದಲ್ಲಿ ನಮ್ಮ ಬಟ್ಟೆ ಹೊಲಿಯೋ ಮಿಷಿನ್ ಇಟ್ಟಿದ್ದೆ. ಸೊ ಇವಾಗ ಇಲ್ಲಿಗೆ ಯಾಕೆ ಇಟ್ಟಿದ್ದೀನಿ ಅಂದರೆ, ಇಲ್ಲಾದರೆ ಮೆಸ್ ಹಾಕಿದ್ದಾರೆ. ಸೊ ಇಲ್ಲಿ ಮೆಸ್ ಇಲ್ಲ, ಮೆಸ್ ಇಲ್ಲದಿರೋ ಕಾರಣ ತುಂಬ ಬಿಸಿಲು ಹೊಡಿತಿತ್ತು. ಅದಕ್ಕೋಸ್ಕರ ಬಟ್ಟೆ ಹೊಲಿಯೋ ಮಿಷಿನನ್ನು ಈ ಕಡೆ ಇಟ್ಟೆ. ಹೀಗೇ ಒಳಗೆ ಬಂದರೆ ಒಳಗೂ ಕೂಡ ಫುಲ್ಲು ಕ್ಲೀನ್ ಮಾಡಿದ್ದೀನಿ. ನಮ್ಮ ಗುಮ್ಮಿ ಅನ್ನ ತಿಂತಿದ್ದಾನೆ. ಒಳಗೆಲ್ಲ ಕ್ಲೀನ್ ಆಗಿದೆ. ಒರೆಸ್ಕೊಂಡ್ರೆ ಆಗೋಯ್ತು. ನೋಡೋಣ, ಆದರೆ ರಾತ್ರಿನೇ ಒರೆಸಿ ಮಲ್ಗೋಣ. ಇವಾಗ ಎಲ್ಲ ನೀವು ಪ್ರೀವಿಯಸ್ ವೀಡಿಯೋ ನೋಡೋರಿದ್ರೆ ನಾನು ಈ ಜಾಗದಲ್ಲಿ ಲಕ್ಷ್ಮಣ ರೇಖೆನ ಬರೆದು ಹಾಲು ಮೊಸರುದೆಲ್ಲ ಇಡ್ತಿದ್ದೆ. ಇವಾಗ ಕೆಳಗಡೆ ಶಿಫ್ಟ್ ಮಾಡಿದ್ದೀನಿ. ನಾವು ಫ್ರಿಜ್ಜಲ್ಲೆಲ್ಲ ಇಡಲ್ಲ, ಫ್ರಿಡ್ಜ್ ಇದೆ, ಆದರೆ ಯಾಕೆ ಇಡಲ್ಲಪ್ಪ ಅಂತ ಹೇಳಿದ್ರೆ ನಮ್ಗೆ ಅಷ್ಟಿಷ್ಟ ಆಗಲ್ಲ ಫ್ರಿಜ್ಜಲ್ಲಿ, ಅದಕ್ಕೋಸ್ಕರ ಫ್ರಿಜ್ಜಲ್ಲಿ ಇಡಲ್ಲ. ಇಲ್ಲಿ ಇವಾಗ ಇಲ್ಲಿಗೆ ಲಕ್ಷ್ಮಣ ರೇಖೆ ಬರೆದು ಇಲ್ಲಿ ಶೆಲ್ಫ್ಗಳಿರೋದ್ರಿಂದ ಇಲ್ಲಿ ತುಂಬ ಕೂಲಾಗಿರುತ್ತೆ, ತುಂಬ ತಣ್ಣಗಿರುತ್ತೆ ಜಾಗ, ಹಾಗೆಯೇ ಕೆಡೋದಿಲ್ಲ. ತುಂಬ ತಣ್ಣಗಿರೋದ್ರಿಂದ ಇಲ್ಲಿ ಏನು ಕೆಡೋದಿಲ್ಲ, ತುಂಬ ಚೆನ್ನಾಗಿರುತ್ತೆ, ಹುಳಿನೂ ಬಂದಿರಲ್ಲ. ಅದಕ್ಕೋಸ್ಕರ ಈ ಜಾಗದಲ್ಲಿ ಮೊಸರನ್ನ ಇಡೋದಕ್ಕೆ ಲಕ್ಷ್ಮಣ ರೇಖೆಯನ್ನು ಬರೆದಿದ್ದೀನಿ. ಹಾಗೆಯೇ ಅಮ್ಮ ಮೊಸರು ಕಡಿಯೋದಕ್ಕೆ ಹಾಕೊಂಡಿದ್ರು, ಕಂಪ್ಲೀಟ್ ಆಗಿಲ್ಲ. ಈ ಕಡೆ ಬಂದರೆ ಈ ಕಡೆ ಕೂಡ ಫುಲ್ಲು ಕಂಪ್ಲೀಟಾಗಿ ಫುಲ್ಲು ಸೋಫಾ ಕವರೆಲ್ಲ ಒಂದು ದಿನಕ್ಕೇ ಎಲ್ಲ ಹಂಡಿ ಹಾಳು ಮಾಡಿಟ್ಟಿರ್ತಾರೆ. ಈ ಕಡೆನೂ ಕೂಡ ನೀಟಾಗಿ ಎಲ್ಲನೂ ಜೋಡಿಸಿದ್ದೀನಿ. ಜೋಡಿಸೋದು ಅಂದರೆ ಸೋಫಾ ಕವರೆಲ್ಲ ನೀಟಾಗಿ ಹಾಕಿದರೆ ಸಾಕು, ತುಂಬ ಕ್ಲೀನಾಗಿ ಕಾಣಿಸುತ್ತೆ. ಏನಿದ್ರು ಇನ್ನೂ ಒರ್ಸೋದೊಂದೇ ಬಾಕಿಯಾಗಿರೋದು. ಸೊ ಬೆಳಗ್ಗೆ ಎದ್ದು ಒರ್ಸೋಣ ಅಂದ್ಕೊಂಡಿದ್ದೀನಿ, ಹೇಗಾಗುತ್ತೋ ನೋಡ್ಬೇಕು. ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಸ್ವಲ್ಪ ಚಿಕ್ಕದಾಯಿತು, ಲೆಂತಿ ವಿಡಿಯೋ ಆಗಲಿಲ್ಲ. ಸೊ ನಾಳೆ ಬೇರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಈ ವಿಡಿಯೋನ ಇವತ್ತಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ನಿಮ್ಮ ಸಜೆಷನನ್ನು ತಿಳಿಸಿ ಅಂತ ಹೇಳ್ತಾ ನಾಳೆ ಇನ್ನೊಂದು ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್.